ಯಾವುದು ವ್ಯಾಕ್ಸಿನೇಷನ್ ಇದು?
ಈಗ I B D ಮತ್ತು ಲಸೋಟ.
ಈಗ ಫಸ್ಟ್ ಇವಾಗ ಏನು ಯಾವುದಿದು ಕೈಯಲ್ಲಿರೋದು?
ಕೈಯಲ್ಲಿರೋದು ಲಿಕ್ವಿಡ್ ಇದು.
ಯಾವುದದು? ಏನು ಲಿಕ್ವಿಡ್ ಅದು?
ಕೈಯಲ್ಲಿರೋದು ಮೆಡಿಸನ್ ಇದು I B D, ಇದು ಲಸೋಟ. ಅವನು ಹ್ಞೂ
ಓಕೆ, I B D ಮತ್ತು ಲಸೋಟ ಇದೆ. ಎರಡು ಬ್ಯಾಚಿಗೆ ಹಾಕೋದಕ್ಕೆ. ಆ ಲಿಕ್ವಿಡ್ ಎಲ್ಲದಕ್ಕೂ ಬರುತ್ತಾ?
ಹ್ಞೂ ಲಿಕ್ವಿಡ್ ಒಂದದು.
ಓಕೆ, ಅದೊಂಥರ ಬೇಸ್ಮೆಂಟ್ ಇದ್ದಂಗೆ. ಲಿಕ್ವಿಡ್ ಸಮ ಸಮ ಮಾಡ್ಕೊಬೇಕು. ಇವಾಗ ಅದೇನು ಟ್ಯಾಬ್ಲೆಟ್ಸ್ ಬರುತ್ತಾ ಹೇಗೆ?
ಹ್ಞೂ
ಟ್ಯಾಬ್ಲೆಟ್ಸ್ನ ಈ ಲಿಕ್ವಿಡ್ ಒಳಗೆ ಹಾಕೋದು.
ಹ್ಞೂ
I B D ಯಾವುದು ಲಸೋಟ ಯಾವುದು ನೆನ್ಪಿಟ್ಕೊ, ಮತ್ತೆ ಮಿಕ್ಸ್ ಆದರೆ ಕಷ್ಟ. ಇವಾಗ ಟ್ಯಾಬ್ಲೆಟ್ ಮಿಕ್ಸ್ ಮಾಡಿದ್ಮೇಲೆ I B D ಯಾವುದು ಲಸೋಟ ಯಾವುದು ಅಂತ ನೆನ್ಪಿಟ್ಕೊತೀಯ?
ಹ್ಞೂ
ಕೈಯಲ್ಲಿ ಇಟ್ಕೊಂಡು ಮಿಕ್ಸ್ ಆಗಿಬಿಟ್ರೆ.
ಒಂದೊಂದೇ ತೊಗೊಂಡೋಗೋದು.
ಓಕೆ, ಒಂದೇ ತೊಗೊಂಡೋಗ್ಬೇಕು, ಇಲ್ಲಾಂದ್ರೆ ಬಾಕ್ಸ್ಗಳು ಆ ಡಬ್ಬಗಳು ಏನದು ಎಲ್ಲ ಒಂದೇ ಥರ ಇದೆಯಲ್ಲ.
ಹ್ಞೂ
ಹ್ಞೂ ಹಂಗೆ ಮಾಡು. ಇದೇನಿದು? ಯಾವುದು? ಎಲ್ಲಿದೆ ಇದು?
I ಬಿಡಿ I ಬಿಡಿ
ಬರ್ದಿದೆ? ಎಲ್ಲಿ ಬರ್ದಿದೆ I B D ಅಂತ?
ಇರುತ್ತೆ.
I B D ಇದು ಸೆಕೆಂಡ್ ವೀಕಲ್ಲಿ ಮಾಡೋ ಅಂಥ ವ್ಯಾಕ್ಸಿನೇಷನ್ ತಾನೆ?
ಹ್ಞೂ
ಹ್ಞೂ, I B D virus ನೋಡು, ಹೇಳಿಲ್ವ ನಾನು ವೈರಸ್ ಇದು ಅಂತ. ಕೋಲ್ಡಲ್ಲೇ ಇಡಬೇಕು ಅದನ್ನು. ಕೋಲ್ಡಿಂದ ಹೊರಗಡೆ ತೆಗೆದ ತಕ್ಷಣ ಅದನ್ನು ವ್ಯಾಕ್ಸಿನೇಷನ್ ಮಾಡಿಬಿಡ್ಬೇಕಲ್ಲ, ಒನ್ ಅವರಲ್ಲೇ ಮಾಡಬೇಕಾ?
ಕೋಲ್ಡ್ ಇದ್ದಾಗ ಮಾಡಬೇಕು.
ಇಲ್ಲ, ಇವಾಗ ಫ್ರಿಜ್ಜಲ್ಲಿಂದ ಫ್ರಿಜ್ಜಿಂದ ಹೊರಗಡೆ ತೆಗೆದಿದ್ದಿಲ್ಲ, ಎಷ್ಟು ಅವರ್ ಇಡ್ಬೋದು ಅದನ್ನು?
ಎಷ್ಟು ಅವರ್ ಅಂತ ಒಟ್ಟು ಕೋಲ್ಡ್ ಇರಬೇಕು.
ಅಂದರೆ ಫ್ರಿಜ್ಜಿಂದ ಈಗ ಹೊರಗೆ ತೆಗೆದ ತಕ್ಷಣ ಎಷ್ಟು ಅವರಲ್ಲೇ ನಾವು ವ್ಯಾಕ್ಸಿನೇಷನ್ ಮಾಡ್ಬೇಕು ಅದನ್ನು?
ಹ್ಞೂ ಫೈವ್ ಮಿನಿಟ್ ಫೈವ್ ಮಿನಿಟ್
ಒಂದು ಜಾಸ್ತಿನೇ ಆಯ್ತು ಇವಾಗ.
ಏನಾಗಲ್ಲ ಈ ಥರ ಒಟ್ಟು ಕೋಲ್ಡ್ ಇರ್ಬೇಕು ಅದು.
ಇಲ್ಲಿ ಹೋಯ್ತಲ್ಲ ಕೋಲ್ಡೆಲ್ಲ ಹೋಗಿದೆ.
ಕೋಲ್ಡ್ ಇಷ್ಟಿದ್ರೆ ಏನಾಗಲ್ಲ.
ತೆಗೆದು ಒಂದು ಹಾಫ್ ಆ್ಯನ್ ಅವರಲ್ಲಿ ಮಾಡಬೇಕು, ಫೈವ್ ಮಿನಿಟ್ಸ್ ಅಲ್ಲ.
ಹ್ಞೂ
ಇವಾಗ ಅದು ಬೇಸ್ ಲಿಕ್ವಿಡ್ ಎಲ್ಲದಕ್ಕೂ ಬರುತ್ತೆ.
ಟ್ಯಾಬ್ಲೆಟ್ಸ್ ಇರುತ್ತೆ ಒಳಗಡೆ. ಎಷ್ಟಿರುತ್ತೆ ಟ್ಯಾಬ್ಲೆಟ್ಸ್?
ಒಂದೇ
ಹ್ಞೂ
ಒಂದಿರುತ್ತೆ.
I B D virus ತಾನೇ ಇದು?
ಹ್ಞೂ,
ಕೈಯಲ್ಲಿ ಮುಟ್ಟೋಂಗಿಲ್ಲ.
ಏನಾಗಲ್ಲ,
ಅದು ತೆಗ್ದಿರಲ್ಲ ಮುಚ್ಚಳ. ಕೈಯೆಲ್ಲ ಹುಷಾರಾಗಿ ತೊಳ್ಕೊಬೇಕು. ಆಮೇಲೆ ಗ್ಲಾಸೆಲ್ಲ ಇದ್ದರೆ ತೆಗಿ. ಅದು ಉಬ್ಸು ಉಬ್ಸು ಒಂದು ಸರಿ ಗ್ಲಾಸ್ ಇದ್ರೆ ಹೋಗುತ್ತೆ.
ಜಾಸ್ತಿ ಹೊತ್ತು ಇಟ್ಕೊಳಂಗಿಲ್ಲ ಅದನ್ನ,
ಹ್ಞೂ
ಕರಿಗೋಗ್ಬಿಡುತ್ತೆ.
ಹೌದಾ? ಕೈಯಲ್ಲೇ ಕರ್ಗೋಗುತ್ತಾ? ಕೈಯಲ್ಲೆಲ್ಲ ಮುಟ್ಬೋದು ಆ ಥರ?
ಹ್ಞೂ, ಕರಿಗೋಗ್ತದೆ ಅದು.
ಲಿಕ್ವಿಡ್ ಹಾಕಿದ ತಕ್ಷಣ ಕರ್ಗೋಯ್ತು ಅದು.
ಹೊರಗೆ ಇಟ್ಟ ತಕ್ಷಣ ಕರಿಗೋಗ್ಬಿಡ್ತೈತೆ, ಹೊರಗೆ ಬಂದ ತಕ್ಷಣ.
ಹ್ಞೂ
ಹ್ಞೂ
ಏನದು ಬರ್ದಿರೋದು? ಅದು tablet I B D tablet ತಾನೇ ಹಾಕಿರೋದು?
ಹ್ಞೂ
ಎರಡನೇ ಸರಿ ಮಾಡ್ತಾರದು ಈ ಕೋಳಿಗೆ.
ಹ್ಞೂ
ಅಂದರೆ ಇವಾಗ ಬೇರೆ ಕಣ್ಣಿಗೆ ಮಾಡಬೇಕಾಗತ್ತಲ್ಲ?
ಏನಾಗಲ್ಲ, ಅದಕ್ಕಾದರೂ ಮಾಡ್ಬೋದು.
ಹಾಂ, ಆವಾಗಲೇ ಹೇಳಿದೆ ನೀನು.
ಹೇಳಿದೆ, ಎಫೆಕ್ಟ್ ಏನಾಗಲ್ಲ.
ಆದ್ರೂ ಬೇರೆ ಕಣ್ಣಿಗೆ ಮಾಡು. ಎರಡು ಕಣ್ಣಿಗೆ. ಹೋದ ಹೋದ ಸರಿ ಆ ಕಣ್ಣಿಗೆ ಮಾಡಿದ್ದೆ, ಈ ಸರಿ ಈ ಕಣ್ಣಿಗೆ.
ಕೆಳಗೆ
I B D vaccination ಹಾಕ್ತಾ ಇರೋದು ಇವಾಗ. ಸ್ವಲ್ಪ ಹಾಕಬೇಕು, ಹೌದು ಅಲ್ಲೋ ಅನ್ನೋಷ್ಟು ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ಗೊತ್ತಾಗ್ಬಿಡುತ್ತೆ ಅದು ಸ್ವಲ್ಪ ಡ್ರಾಪ್ ಅಂದ ತಕ್ಷಣ. ಚೆನ್ನಾಗಿ ಮಿಕ್ಸ್ ಆಗಿದೆ ಆ ಟ್ಯಾಬ್ಲೆಟ್. ಇದು ವ್ಯಾಕ್ಸಿನೇಷನ್ ಅನ್ನೋದು ಯಾವುದೇ ರೀತಿ ಕೆಮಿಕಲ್ ಅಲ್ಲ, ಏನೂ ಅಲ್ಲ. ಇದು ಇದು ಜಸ್ಟು ಈಗ ಚಿಕ್ಕ ಮಕ್ಕಳಿಗೆ ಯಾವ ರೀತಿ ಪೋಲಿಯೋ ಲಸಿಕೆ ಹಾಕ್ಸ್ತೀವೋ ಅದೇ ಥರ ಕೋಳಿಗಳಿಗೆ ಫ್ಯೂಚರಲ್ಲಿ ಯಾವುದೇ ರೀತಿ ಕಾಯಿಲೆ ಬರದೇ ಇರಲಿ ಅಂತ ಈ ರೀತಿ ವ್ಯಾಕ್ಸಿನೇಷನ್ ಮಾಡ್ತೀವಿ. ಈ ವ್ಯಾಕ್ಸಿನೇಷನ್ ಮಾಡೋದು ಯಾವುದೇ ರೀತಿ ಕೋಳಿಗಳು ದಪ್ಪ ಆಗಲಿ ದೊಡ್ಡ ಆಗಲಿ ಅಂತ ಅಲ್ಲ ಮಾಡ್ತಾ ಇರೋದು. ಫ್ಯೂಚರಲ್ಲಿ ಯಾವುದೇ ರೀತಿ ಕಾಯಿಲೆಗಳು ಬರಬಾರ್ದು ಅಂತ ಪ್ರಿಕಾಷನ್ಗೆ ಮಾಡ್ತಾ ಇರೋದು. ಇವಾಗ ಕೋಳಿ ಪಿಳ್ಳಿಗಳಿಗೆ ಮೈಲ್ ಬರ್ತಾ ಇರುತ್ತೆ, ಮುಖದ ಮೇಲೆಲ್ಲ ಕಪ್ಪು ಕಪ್ಪು ಕಲೆ ಆಗ್ತಾ ಇರುತ್ತೆ. ಸೊ ಅದೆಲ್ಲ ಬರಬಾರ್ದು ಅಂದರೆ ಈ ರೀತಿ ವ್ಯಾಕ್ಸಿನೇಷನ್ ಮಾಡಬೇಕಾಗುತ್ತೆ. Three weeks first I B D ಮಾಡಬೇಕಾಗುತ್ತೆ, ಆಮೇಲೆ ಎಫ್ ಒನ್ ಮಾಡಬೇಕಾಗುತ್ತೆ, ಲಾಸ್ಟ್ಗೆ ಲಸೋಟ ಮಾಡಬೇಕಾಗುತ್ತೆ. ಅದಾದಮೇಲೆ ಯಾವುದೇ ರೀತಿ ವ್ಯಾಕ್ಸಿನೇಷನ್ ಅವಶ್ಯಕತೆ ಇರಲ್ಲ.
ಇಲ್ಲ.